Hello friends, welcome back to my channel Shruti vlogs in Kannada. Friends, ಇನ್ನು ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಬೆಳಗ್ಗೆ ನಂತರ ನಾನು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಹೇಳೋದು ಸ್ವಲ್ಪ ಲೇಟ್ ಆಗಿತ್ತು, ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಮೈಕೈ ನೋವು. ಸೊ ಹಾಗಾಗಿ ನಾನು ಮಲ್ಕೊಂಡಿದ್ದೆ. ಪಾಪ ನಮ್ಮ ಮನೆಯವರು ಎದ್ದು ಅವರೇ ಚಹಾ ಮಾಡಿ ನನಗೂ ಚಹಾ ಮಾಡಿ ಇಟ್ಟು ಹೋಗಿದ್ದರು. ನಾನು ಅದನ್ನು ಕಾಸ್ಕೊಂಡು ಮತ್ತು ಹಾಲು ಕಾಸಿದ್ದಿಲ್ಲ ಫ್ರೆಂಡ್ಸ್, ಅವ್ರಿಗೆ ಲೇಟ್ ಆಗ್ತದಂತ. ಸೊ ಹಾಲು ಕಾಸಿ ಚಹಾನ ಕಾಸಿ ನೋಡ್ತಾ ಇರ್ಬೋದು, ನಾನು ಚಹಾನ ಹಾಕ್ಕೊಂಡು ಚಹಾ ಕುಡಿತಾ ಇದ್ದೆ ಬೆಳಗ್ಗೆ. ಹಾಗೆಯೇ ಬೆಳಗ್ಗೆ ಟಿಫನ್ ಒಯ್ದಿದ್ದಿಲ್ಲ ಫ್ರೆಂಡ್ಸ್ ನಮ್ಮ ಮನೆಯವರು. ಮಧ್ಯಾಹ್ನ ಬರ್ತೀನಿ, ಏನಾರು ಮಾಡು ನಿನ್ಗೆ ಆರಾಮಾಗಿದ್ರೆ ಅಂತಂದಿದ್ರು. ಸೊ ನನಗೂ ಸ್ವಲ್ಪ ಏನು ಅನ್ನಿಸ್ತು, ಆರಾಮಾದಂಗೆ ಅನ್ನಿಸ್ತು. ಸೊ ಹಾಗಾಗಿ ನಾನು ಸ್ವಲ್ಪ ರೈಸ್ ಚಪಾತಿ ಇತ್ತು ಫ್ರೆಂಡ್ಸ್, ಸೋಯಾಬೀನ್ ಗ್ರೇವಿ ಮಾಡಿದ್ರೆ ಆಯ್ತಂತ ಸಿಂಪಲ್ಲಾಗಿ ಸೋಯಾಬೀನ್ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೆಟೊ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಶೇಂಗಾ ಕಾಳನ್ನ ಹುರಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಯಾವುದೇ ಅಡುಗೆ ಮಾಡಿದರೂ ಶೇಂಗಾ ಕಾಳನ್ನ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಅದನ್ನ ಮಿಕ್ಸಿಗೆ ಹಾಕಿ ಹುರಿದಿಟ್ಕೊಂಡು, ಫಸ್ಟಿಗೆ ಹುರಿದಿಟ್ಕೊಂಡ್ರೆ ಇಲ್ಲಿ ಒಂದು 5 ನಿಮಿಷ 10 ನಿಮಿಷ ಬಿಟ್ಟರೆ ಅದು ಶೇಂಗಾ ಅದನ್ನ ತಣ್ಣಗಾಗಿರ್ತವೆ. ಸೊ ಆಗ ಮಿಕ್ಸಿಗೆ ಹಾಕ್ಕೊಳಕ್ಕೆ ಬರುತ್ತೆ ಅಂತ ಅಂಕೇರಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಪಲ್ಯ ಮಾಡೋಕೆ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾವು ಯಾವ ಥರ ಮಾಡ್ತೇವೆ ಅದೇ ಥರ ತೋರಿಸ್ತೀನಿ. ನಾನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಯೂಸ್ ಮಾಡೋಂಗಿಲ್ಲ. ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಯಾವ ಥರ ಮಾಡ್ತೇವೆ ಅದೇ ಥರ ನಾನು ತೋರ್ಸೋಕೆ ಟ್ರೈ ಮಾಡ್ತೀನಿ. ಇಲ್ಲದೇ ಇರೋ ತಂದನ್ನು ಹಾಕಿ ವಿಡಿಯೋಗೋಸ್ಕರ ಮಾಡೋಕೆ ಹೋಗಂಗಿಲ್ಲ. ಸೊ ನಾ ಹೆಂಗೆ ಮಾಡ್ತೀನಿ ಹಾಗೇನೆ ತೋರಿಸ್ತಾ ಇದ್ದೀನಿ ನಿಮ್ಗೆ. ಯಾಕಂದರೆ ಇದು ನನ್ನ ಡೈಲಿ ಲಾಗ್ ಇರೋದ್ರಿಂದ ನಾನು ತೋರಿಸ್ಬೇಕಾಗುತ್ತೆ. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಟ್ರೈ ಮಾಡಿ, ಇಲ್ಲ ಅಂದರೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಪಾತ್ರೆ ಕಾದ ನಂತರ ಗ್ಯಾಸ್ನ ಆನ್ ಮಾಡಿಕೊಂಡು ಪಾತ್ರೆ ಇಟ್ಟು, ಪಾತ್ರೆ ಕಾದ ನಂತರ ಆಮೇಲೆ ಆಯಿಲ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆಯಿಲ್ ಸ್ವಲ್ಪ ಕಾದ ತಕ್ಷಣ ಜೀರಿಗೆ ಸಾಸಿವೆನ ಹಾಕಿ ಕರಿಬೇವನ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕರಿಬೇವನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದ ತಕ್ಷಣ ನಾನು ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಈ ಗ್ರೇವಿಗೆ. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ್. ಟೊಮೆಟೊ ಪೇಸ್ಟ್ ಪ್ಯೂರಿ ಮಾಡಿಕೊಂಡು ಮಾಡ್ತಾರೆ. ಒಬ್ರೊಬ್ರು ಈರುಳ್ಳಿ, ಟೊಮೆಟೊ, ಕೊಬ್ಬರಿ ಇದನ್ನೆಲ್ಲ ಯೂಸ್ ಮಾಡಿ ಮಸಾಲೆ ಹಾಕಿ ಮಾಡ್ತಾರೆ. ನಾನು ಸಿಂಪಲ್ಲಾಗಿ ಮಾಡಾತ್ತೀನಿ. ಸೊ ನಿಮ್ಗೆ ಇಷ್ಟ ಆಯ್ತಂದ್ರೆ ಟ್ರೈ ಮಾಡಿ, ಇಲ್ಲಾಂದರೆ ಟ್ರೈ ಮಾಡದೇ ಇರ್ಬೋದು. ಹಾಗೆಯೇ ಒಂದು ಚಿಕ್ಕ ಟೊಮೆಟೊ ತೊಗೊಂಡಿದ್ದೆ ನಾನು, ಅದನ್ನು ಕೂಡ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸಕತ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಅರ್ಶಿಣ ಪುಡಿ ಹಾಕಕ್ಕೆ ಹೋಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕಿಬಿಟ್ಟೆ ಅರ್ಶಿಣ ಪುಡಿ. ಅದು ಡಬ್ಬಿ ತರಬೇಕಾಗೈತಿ ಫ್ರೆಂಡ್ಸ್, ಅದು ಮೊನ್ನೆ ನನ್ನ ಮಗ ಒಡೆದ್ಬಿಟ್ಟ, ಗ್ಲಾಸಿಂದಿತ್ತು. ಸೊ ಹಾಗಾಗಿ ಸ್ವಲ್ಪ ಅರ್ಶಿಣ ಪುಡಿ ಜಾಸ್ತಿ ಆಯಿತು, ನೀವು ಕಡಿಮೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನಿಲ್ಲಿ ಹಾಗೆ ಸ್ವಲ್ಪ ಏನಂತಾರೆ ಧನಿಯಾ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಇದೆಲ್ಲ ಹಸಿ ಸ್ಮೆಲ್ ಹೋಗಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ಮಿಕ್ಸ್ ಮಾಡಬೇಕು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡೋದಕ್ಕಿಂತ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ರೇ ನಿಜವಾಗ್ಲೂ ಟೇಸ್ಟ್ ಸಖತ್ತಾಗಿರುತ್ತೆ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿದರೆ ಮಸಾಲೆ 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 ಅಂತ ಅಂಕೇರ್ ಬಾಯಲ್ಲಿ ಫುಲ್ ಮಸಾಲೆ ಏನಂತಾರೆ ಟೇಸ್ಟ್ ಕೊಡ್ತಿರ್ತೈತಿ. ಒಬ್ರೊಬ್ರಿಗೆ ಒಂದೊಂದು ಥರ ಇಷ್ಟ ಫ್ರೆಂಡ್ಸ್. ಒಬ್ರೊಬ್ರು ಮಸಾಲೆ ಇಷ್ಟಪಡ್ತಾರೆ, ಒಬ್ರೊಬ್ರು ಈ ಥರ ಇಷ್ಟಪಡ್ತಾರೆ. ನಾವಂತೂ ಈ ಥರನೂ ಇಷ್ಟಪಡ್ತೀವಿ, ಆ ಥರನೂ ಮಾಡ್ತೀವಿ, ಇಲ್ಲ ಅಂತಿಲ್ಲ. ಆ ಥರ ಟೈಮ್ ಇತ್ತಂದ್ರೆ ಮಾಡ್ತೀವಿ. ಇವಾಗ ನಮ್ಮ ಮನೆಯವರು ಬೇಗನೆ ಬರೋದ್ರಿಂದ ನಾನು ಕ್ವಿಕ್ಕಾಗಿ ಯಾವ್ದು ಪ್ರೊಸೆಸ್ ನನಗೆ ಈಸಿ ಅನ್ನಿಸ್ತದೆ ಅದನ್ನು ಮಾಡೋಕೆ ಟ್ರೈ ಮಾಡ್ತೀನಿ. ಇವಾಗ ನಾನು ಸ್ವಲ್ಪ ಉಪ್ಪು ಖಾರನ ಹಾಕಿ ಚೆನ್ನಾಗಿ, ಅದು ಅಂಗಡಿ ಖಾರ ಇರುತ್ತೆ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ನಾ ಮಾಡಿಸಿಲ್ಲ, ಮಾಡ್ಸ್ಯಾರ ನಮ್ಮ ಮಮ್ಮಿಯವರು, ತೊಗೊಂಬರಬೇಕು. ಅಲ್ಲಿ ಇಲ್ಲಿ ಬರುವಾಗ ತೊಗೊಂಬರ್ತೀನಿ ಅಂದರೆ ಡೆಲಿವರಿ ಬರ್ತಾರಲ್ಲ ಫ್ರೆಂಡ್ಸ್, ಸೊ ಅವಾಗ ತೊಗೊಂಬರ್ತಾರೆ. ಅದನ್ನೆಲ್ಲ ಗಂಟು ಇರುತ್ತೆ ಒಂದು ಅಂಗಡಿ ಖಾರ. ಸೊ ಅದನ್ನೆಲ್ಲ ಒಡ್ಕೊಂಡು ಒಂದೆರಡು ನಿಮಿಷ ತಿರುಗಾಡಬೇಕು. ಇವಾಗ ಸೋಯಾಬೀನ್ನ ತೊಳ್ಕೊಂಡು ಸ್ವಲ್ಪ ಹಿಂಡಬೇಕು ಫ್ರೆಂಡ್ಸ್, ಅದನ್ನು ಒಂದಿಷ್ಟು ನೀರು ಇರಬಾರ್ದು. ಸೊ ನಾನು ಒಂದೆರಡು ಸತ ತೊಳ್ಕೊಂಡು ಹಿಂಡಿ ಸೋಯಾಬೀನ್ನ ಹಾಕ್ತಾಯಿದ್ದೀನಿ. ಸೋಯಾಬೀನ್ನ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಖಾರ, ಉಪ್ಪು ಎಲ್ಲನ ಏನೇನು ಹಾಕಿರ್ತೇವಲ್ಲ ಅದನ್ನೆಲ್ಲ ಇಟ್ಕೋಬೇಕು. ನನ್ಗೆ ಸ್ವಲ್ಪ ಪಕ್ಕಡ ಇಡಲಾರ್ದೆ ಹಿಡಿಲಾರ್ದೆ ಅದು ಗಾವ್ ಆಗಲಿಲ್ಲ. ಸೊ ಇವಾಗ ಪಕ್ಕದ ಹಿಡಿದು ಕಂಫರ್ಟೇಬಲ್ ಆಗಿ ಚೆಂದಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ವಾಯ್ಸು ಕಡಿಮೆ ಕೇಳ್ಸಾಕತ್ತಿರಬೇಕು, ಯಾಕಂದ್ರೆ ನನ್ನ ಮಗ ಮಲ್ಕೊಂಡಾನ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಅವ ಎದ್ದ ಅಂದ್ರೆ ಏನೂ ಮಾಡಿಸ್ಕೊಡಲ್ಲ ಫ್ರೆಂಡ್ಸ್ ನನಗೆ. ಸೊ ಹಾಗಾಗಿ ಇವಾಗ ನಾನು ಇದಕ್ಕೆ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಇದಕ್ಕೆ ಸ್ವಲ್ಪ ಶೇಂಗಾ ಪೌಡ್ರನ್ನ ಹಾಕಿ ಒಂದಿಷ್ಟು ನೀರನ್ನ ಹಾಕಿ ಬೇಯಿಸಿದ್ರೆ ಅದು ಪಲ್ಯ ಆಗುತ್ತೆ ಫ್ರೆಂಡ್ಸ್. ನಾನು ರೈಸ್ ಜೋಡಿ ಏನೂ ಮಾಡಿಲ್ಲ. ಸೊ ಹಾಗಾಗಿ ಸಾಂಬಾರು ಸ್ವಲ್ಪ ಸಾಂಬಾರು ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ತಿಳು ಮಾಡ್ತಾಯಿದ್ದೀನಿ. ಇದು ಇಷ್ಟು ನೀರು ಹಾಕಿದ್ರು ಆಮೇಲೆ ನಾವು ಆರಿಸಿದ ಬಳಿಕ ಸ್ವಲ್ಪ ಗಟ್ಟಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ಸಾಂಬಾರು ಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಹಾಗಾಗಿ ಈಗ ನೀರನ್ನ ಹಾಕ್ಕೊಂಡು ನಾನು ಶೇಂಗಾ ಪೌಡ್ರನ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ನೀವು ಬೇಕಂದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಬೋದು. ಹಾಕ್ಕೋಬೇಕಂತೇನೂ ರೂಲ್ಸ್ ಇಲ್ಲ. ನಮಗೇನು ಅದು ಶೇಂಗಾ ಪೌಡ್ರ್ ಇಲ್ಲಾರ್ದೇ ಯಾವುದೇ ಅಡುಗೆ ಮಾಡೋಕೆ ನನ್ಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಫಸ್ಟಿಗೆ ಅದನ್ನಿದ್ರೇ ಅಡುಗೆ ಮಾಡೋಕೆ ನನಗೊಂಥರ ಖುಷಿ.
ಇಲ್ಲಿ ನಮ್ಮ ಮನೆಯಲ್ಲಿ ಸರಿಯಾಗಿ ಬೆಳಕಿನ ಪ್ರಾಬ್ಲಮ್ ಫ್ರೆಂಡ್ಸ್. ಫುಲ್ ಬಿಸಿಲು ಬೀಳಾತೈತಿ, ನೋಡ್ತಿರ್ಬೋದು. ಕ್ಲಿಯರಾಗಿ ಕಾಣಿಸಲ್ಲ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಇರೋದು ಒಂದು ಮನೆ. ಯಾಕಂದ್ರೆ ನಮ್ಮದು ಇದ್ರ ಮನೆ ಇರೋದ್ರಿಂದ ಫುಲ್ ಎಲ್ಲ ಫುಲ್ ಪ್ಯಾಕ್ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಅರ್ಧ ಅರ್ಧ ಗ್ಯಾಪ್ ಐತಿ. ಅಲ್ಲಿಂದ ಫುಲ್ ಬಿಸಿಲು ಒಳಗೆ ಬರುತ್ತೆ. ಏನು ಮಾಡೋಕ್ಕಾಗಂಗಿಲ್ಲ. ನನ್ನ ಕೈಲಿ ಎಷ್ಟು ನೀಟಾಗಿ ವಿಡಿಯೋ ಮಾಡೋಕ್ಕಾಗುತ್ತೆ ಅಷ್ಟು ನೀಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಕೈಲಿ ಆದಷ್ಟು. ಯಾವಾಗ ನನ್ನ ಕೈ ಹಿಡಿತೈತೆ ಹಿಡಿತೈತೆ ಫ್ರೆಂಡ್ಸ್ ಯೂಟ್ಯೂಬ. ನಾನು ಭಾಳ ಕಷ್ಟಪಡಾತೀನಿ, ಏನಾಗುತ್ತೋ ನೋಡೋಣ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕಿ, ಸ್ವಲ್ಪ ಕಸ್ತೂರಿ ಮೆಥಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇದನ್ನ ಕುದಿಯಕ್ಕೆ ಬಿಡ್ಬೇಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಒಂದು 2 ನಿಮಿಷ ಸೋಯಾಬೀನ್ ಅವಾಗಿಂದ ಅವಾಗೇ ಕುದ್ಬಿಡ್ತವೆ. ಯಾಕಂದ್ರೆ ನೀರಲ್ಲಿ ಸ್ವಲ್ಪ ತೊಯ್ಸಿ ಹಿಂಡಿರ್ತೀವಿ. ಅದು ಒಂದು 2 ನಿಮಿಷ ಅಥವಾ 3 ನಿಮಿಷನಾಗ ಈ ಥರ ಆಗ್ತೈತಿ, ಕುದಿಯೋಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಇಲ್ಲಿ ನೋಡ್ತಾ ಇರ್ಬೋದು, ನಾ ಇನ್ನೊಂದು ನಿಮಿಷ ಅಥವಾ 2 ನಿಮಿಷ ಕುದಿಸ್ಕೊತೀನಿ. ನನಗೆ ಯಾಕೋ ಇನ್ನೂ ಸರಿಯಾಗಿ ಕುದ್ದಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಅಥವಾ 1 ನಿಮಿಷ ಕುದಿಸ್ಕೊತೀನಿ. ಏನೇ ಪಲ್ಯ ಮಾಡಿದ್ರಂತ ಅದನ್ನೆಲ್ಲ ಗ್ಯಾಸ್ ಮೇಲೆ ಬಿದ್ದೈತಿ. ಮತ್ತು ಅದಕ್ಕೂ ಗ್ಯಾಸ್ ಹಂಗೆ ಹಿಂಗೆ ಅಂತ ಅನ್ನಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕಂತಂದರೆ ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಸೊ ಫ್ರೆಂಡ್ಸ್, ನಮ್ಮ ಮನೆಯವ್ರು ಬಂದರು, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಊಟ ಮಾಡ್ಕೊಂಡು ಹೋದರು. ಸೊ ಹಾಗಾಗಿ ಮಧ್ಯಾಹ್ನ ಮತ್ತೆ ಬರ್ತೀನಿ ಅಂತಂದ್ರೆ ಫ್ರೆಂಡ್ಸ್. ಚಪಾತಿ ಅದು ಖಾಲಿಯಾಗಿದ್ದು, ಹಾಗಾಗಿ ರೈಸ್ ಇಟ್ಟೆ. ಏನು? ಹ್ಞೂ, ಹಾಯ್ ಮಾಡ್ತಿ? ಮಾಡ, ಹಾಯ್ ಮಾಡ. ಅವನದು ಸ್ನಾನ ಆಯಿತು ಫ್ರೆಂಡ್ಸ್. ಅವನು ಫ್ರೆಶ್ ಅಪ್ ಆಗ್ಯಾನ. ಈಗ ನಿದ್ದೆ ಬಂದದ, ಮಲ್ಕೋಬೇಕು ಅಲ್ಲ ಪಚೆ? ಹ್ಞೂ, ಮಲ್ಕೋಬೇಕಿಲ್ಲ ಈಗ?
ಅಲ್ಲ.
ಮತ್ತೆ ಏನು ಮಾಡ್ತಿ? ಹ್ಞೂ, ಬಿಸಿಲಾಗ ನೀನು ಬಡ್ದು ಮನ್ಗಿಸ್ತೀನಿ.
ಅಲ್ಲ.
ನಾನು ಅಲ್ಲ, ಮಕ್ಕೋಬೇಕಪ್ಪ, ಮಾಡಬಾರ್ದು. ಸೊ ರೈಸ್ ಇಟ್ಟಿದ್ದೀನಿ ಫ್ರೆಂಡ್ಸ್. ರೈಸ್ ಮಧ್ಯಾಹ್ನ ಆಗ್ತದೆ. ಹ್ಞೂ.
ಹಾಯ್.
ಹಾಯ್. ಹ್ಞೂ, ಮಮ್ಮ ಆಯ್ತು ಅಂತ ಹೇಳೋರಿ.
ಮಮ್ಮ.
ಮಮ್ಮ ಆಯ್ತು ರೀ. ಚಾ ಆಯ್ತು. ಹ್ಞೂ, ಮಮ್ಮ ಆಯ್ತು ರೀ.
ಮಮ್ಮ.
ಹ್ಞೂ, ಮಮ್ಮ. ಉಡಾಳ ಯಾರು? ಉಡಾಳ ಯಾರು ಅದಾರ ನಮ್ಮ ಮನ್ಯಾಗ? ಹಾಗೆಯೇ ಫ್ರೆಂಡ್ಸ್, ರೈಸ್ ಕೂಡ ಆಯಿತು. ತಣ್ಣಗಾಗಿತ್ತು ಕುಕ್ಕರ್, ರೈಸ್ ತೆಗೆದು ಇಲ್ಲಿ ನೋಡ್ತಾ ಇರ್ಬೋದು. ಮಧ್ಯಾಹ್ನ ಊಟಕ್ಕೆ ರೈಸ್ ಮತ್ತು ಅದು ಏನಂತಾರೆ ಸೋಯಾಬೀನ್ ಗ್ರೇವಿ ಮತ್ತು ಮೊಸರು ತೊಗೊಂಬಂದಿದ್ರು, ಅದು ಊಟ ಮಾಡಿದೆವು. ಊಟ ಆದ ತಕ್ಷಣ ಕಲ್ಲಂಗಡಿ ಇತ್ತು ಫ್ರೆಂಡ್ಸ್. ಹಾಗಾಗಿ ನಮ್ಮ ಮನೆಯವ್ರು ನೋಡ್ತಾ ಇರ್ಬೋದು, ಇಲ್ಲಿ ಕಲ್ಲಂಗಡಿ ಕಟ್ ಮಾಡತ್ತಾರ. ಎಷ್ಟು ಕಲ್ಲಂಗಡಿ ಸಖತ್ತಾಗಿತ್ತು ಫ್ರೆಂಡ್ಸ್ ಕಲ್ಲಂಗಡಿ. Okay, bye.